ಇನ್ಸ್ಟಾದಲ್ಲಿ
ಇನ್ಸ್ಟಾದಲ್ಲಿ ಅದು ನೋಡ್ಬೇಕು ಸರ್, ನಮ್ಮ ಬಾಸ್ದು.
ಫೇಸ್ಬುಕ್ಕಲ್ಲಿ ಎಷ್ಟು ಜನ ಇದ್ದಾರೆ ಸರ್?
ಹೇಳ್ತೀನಿ. ಸಾಕು ಬಿಡಿ, ಸಾಕು ಬಿಡಿ, ಸಾಕು ಬಿಡಿ.
ಅಲ್ಲ, ಅದೇ ಹೇಳ್ತಾ ಇದ್ದೆ, ಇದು ಬಿರಿಯಾನಿ ಜಾಗ, ಇದು ಹೆಬ್ಬಾಳದಿಂದ ಆಚೆಗೆ ಬಿರಿಯಾನಿ ಜಾಗದಲ್ಲಿ ಹೋಳಿಗೆ ಇಟ್ಟಿರಲ್ಲ. ಫಸ್ಟ್ ಆಫ್ ಆಲ್ ಈ ಸಾಹಸಕ್ಕೆ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು ಇವ್ರಿಗೆ. ಆ್ಯಂಡ್ ಬೇಕು ಇಂಥ ಜಾಗಗಳು ಬೇಕು, ಯಾಕಂದರೆ ಇವತ್ತು ಮೂರು ಸಾವಿರ ಜನಕ್ಕೆ ಉಚಿತವಾಗಿ ಹೋಳಿಗೆ ಹಂಚ್ಯಾರಂತೆ. ಸೊ ಎಲ್ಲರೂ ಅನ್ನ ಹಂಚೋದು ಅನ್ನದಾನ ಮಹಾದಾನ ಅಂತ ಹೇಳ್ತಾರೆ, ಅದರಲ್ಲೂ ಸಿಹಿ ಹಂಚ್ಯಾರ ಮೂರು ಸಾವಿರ ಜನಕ್ಕೆ ಅಂದರೆ ಭಾಳ ಒಳ್ಳೆಯದು. ಅದು ಈಗ ಇನ್ನೇನು ಎರಡು ಸಾವಿರದ ಇಪ್ಪತ್ತಾರು ಬರ್ತದೆ, ಎಲ್ಲ ಕೂಡಿದ್ರೆ ನಾಲ್ಕು ಬರುತ್ತೆ. ಅದೊಂಥರ ರಾಹು, ಇದು ರಾಹು ಇದಕ್ಕೆ ಎಲ್ಲ ಸ್ವೀಟ್ ಹಂಚಿ ಅಂತ ಹೇಳ್ತಾರೆ. ಸೊ ಅದರಿಂದನೇ ಒಂದು ಒಳ್ಳೆ ಶುಭ ಸಂಕೇತ ನಿಮಗೆ.
ಓಕೆ ಸರ್.
ಸೊ ಖುಷಿ ಆಗುತ್ತೆ. ಆ್ಯಂಡ್ ಈಗಷ್ಟೇ ನಾನು ಬಾದಾಮಿ, ಕೋವಾ, ಇನ್ನೊಂದು ಯಾವುದೋ ಸ್ಪೆಷಲ್ ಏನೇನೋ ಎಲ್ಲ ಕೊಟ್ಟರು. ಎಲ್ಲದಕ್ಕಿಂತ ನಂಗೆ ಇದು ಬಾದಾಮಿ ಹೋಳಿಗೆ ತುಂಬ ಇಷ್ಟ ಆಯಿತು. ಸೊ ಒಂಬತ್ತು ಬ್ರಾಂಚ್ಗಳಿದೆಯಂತ ಇವ್ರದ್ದು ಈಗಾಗಲೇ ಬೆಂಗಳೂರು ತುಂಬ. ಸೊ ಎಲ್ಲಿ ಹೋದರೂ ಈ ವಿಡಿಯೋ ಯಾರು ನೋಡ್ತಾ ಇರೋ ಬಾದಾಮಿ ಹೋಳಿಗೆ ಮಾತ್ರ ಖಂಡಿತ ಟ್ರೈ ಮಾಡಿ. ಆ್ಯಂಡ್ ಒಬ್ಬ ಮನುಷ್ಯನಿಗೆ ಚಟಕ್ಕೆ ಏನೇನು ಬೇಕು ಎಲ್ಲ ಇಟ್ಟಿಯಾರ ಇಲ್ಲಿ. ಅಂದರೆ ಬಾಯಿಗೆ ಸುಮ್ಮನೆ ಏನೋ ಹಾಕೋತಾ ಇರ್ಬೇಕಲ್ಲ, ಕುರುಕ್ಲು ಪರಕ್ಲು ಅವ್ರ ಹೆಸರೇ ಇದೆ ಮನೆಯೊಳಗೆ ಕುರುಕ್ಲು ತಿಂಡಿ ಅಂತ.
ಹೋಳಿಗೆ ಮನೆ ಕುರಿ.
ಹೋಳಿಗೆ ಮನೆ ಕರೆಕ್ಟ್, ಹೋಳಿಗೆ ಮನೆ ಕುರುಕ್ಲು ತಿಂಡಿ. ಕುರುಕ್ಲೆ ಏನು ನೋಡಿದೆಲ್ಲ ಕುರುಕ್ಲೆ. ಹಾಂ, ಎಲ್ಲ ಒಳ್ಳೆ ಎಣ್ಣೆ ಅಲ್ವಾ ಸರ್?
ಖಂಡಿತ ಸರ್.
ಇದು ಎಣ್ಣೆ ಜೊತೆನೇ ತೊಗೊತಾರೆ, ಅದೇ ಪ್ರಾಬ್ಲಮ್.
ಅಷ್ಟಿಲ್ಲ ಅಂದ್ರೆ ಬ್ರ್ಯಾಂಡ್ ಮಾಡೋಕ್ಕಾಗಲ್ಲ ಸರ್.
ಇಲ್ಲ, ಬಟ್ ನಿಜವಲ್ಲ ಸಾಕಾದಾಗಿದೆ. ಸೊ ನೋಡ್ತಾ ಇದ್ರೆ ಎಲ್ಲ ಒಂದೊಂದು ತೊಗೊಂಡೋಗ್ಬೇಕು ಅನಿಸ್ತಾ ಇದೆ. ಸದ್ಯ ನಾನು ಬಂದೀನಿ, ನನ್ನ ಹೆಂಡತಿ ಅನ್ನೋದು ಬಂದಿದ್ರೆ ಅರ್ಧ ಅಂಗಡಿ ಅವಳೇ ಕೊಡ್ಕೊಂಡಿರೋಳು. ತೆಂಗುಳು ತೊಗೊಳ್ಳಿ, ಚಿಪ್ಸ್ ತೊಗೊಳ್ಳಿ. ಏನು ಸರ್ ನಿಮ್ಮ ಸ್ಪೆಷಲ್ ಏನು ಸರ್ ಇಲ್ಲಿ ಈ ಕುರುಕ್ಲಲ್ಲಿ?
ಸ್ಪೆಷಲ್ ಎಲ್ಲ ಎಲ್ಲ ನೀವು ನಮ್ಮಲ್ಲಿ ಮಿಕ್ಸರ್ ಆಗಲಿ, ಇನ್ನೊಂದು ನಿಪ್ಪಟ್ಟಾಗಲಿ, ಕೆಲವೊಂದು ಐಟಮ್ ತುಂಬಾ ಒಂದ್ಸರಿ ಬಂದವರು ಅದಕ್ಕೋಸ್ಕರ ಬರೋರು ತುಂಬಾ ಜನ ಇದ್ದಾರೆ.
ಹಾಂ, ಹೌದಾ? ನೋಡಿ, ನಿಪ್ಪಟ್ಟಿಗೆ ಬಂದವರು ಒಂದ್ಸಲ ಬಂದವರು ಅದಕ್ಕೋಸ್ಕರ ಬರ್ತಾ ಇರ್ತಾರಂತೆ.
ನಿಪ್ಪಟ್ಟು ಮಿಕ್ಸರು, ಸ್ಪೆಷಲ್ ಮಿಕ್ಸರ್ಗಳಿದೆ.
ಸ್ಪೆಷಲ್ ಮಿಕ್ಸರ್, ಜೋಳದ ನಿಪ್ಪಟ್ಟು. ಸೊ ಇವ್ರಿಗಿಂತ ನಿಮಗೆ ಜಾಸ್ತಿ ಗೊತ್ತಿದ್ದಂಗೆ.
ಹೋಗ್ಲಿ ಸರ್, ಒಳ್ಳೇದಾಗಲಿ sir, wish you all the best.
ನಮ್ಮಲ್ಲಿರೋ ಐಟಮ್ಗಳು ಎಲ್ಲ ಒಳ್ಳೇದಿರೋದ್ರಿಂದ ನಾವು ಅದಕ್ಕೆ ಸೆಲೆಕ್ಟೆಡ್ ಮಾಡಿಲ್ಲ ಸರ್ ಯಾವುದು.
ಇವರಲ್ಲಿರೋ ಐಟಮ್ ಯಾರ ಹತ್ರನೂ ಇಲ್ವಂತೆ. ಸೊ ಈ ಐಟಮ್ನ ನೀವು ಟೇಸ್ಟ್ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಎಲ್ಲ ಕಡೆ ಬ್ರಾಂಚಸ್ ಇದೆ, ಖಂಡಿತವಾಗ್ಲೂ ಹೋಗಿ.
ನೀವು ಕೂಡ ಕ್ಯಾರಿ ಮಾಡ್ತೀರಾ ಸರ್?
ಏನು ಸರ್?
ಐಟಮ್ಸ್ ತಗೊಂಡೋಗಿ ಮನೆಗೆ ಕ್ಯಾರಿ ಮಾಡ್ತೀರಾ?
ನಾನು ಆಗಲೇ ಪಾರ್ಸಲ್ ಹೇಳಾಯಿತು, ಗೋವಾದು ಹೋಳಿಗೆ ಆಗಲೇ ಪಾರ್ಸಲ್ ಹೇಳಾಯಿತು. ಆಚೆ ಕಡೆ ನೋಡಿಲ್ಲ, ಇನ್ನು ನೋಡಿದ್ರೆ ಇನ್ನೊಂದಷ್ಟು ಪ್ಯಾಕೆಟ್ಗಳು ಎತ್ಕೊಂಡು ಹೋಗ್ತೀನಿ hundred percent. Thank you.
ಭಾಗದಲ್ಲಿ ಒಂದಿರ್ಲಿಲ್ಲ ಹೋಳಿಗೆ ಮನೆ, ಇವತ್ತು ಓಪನ್ ಆಗಿದೆ. ಸೊ ಖುಷಿ ಆಗ್ತಾ ಇದೆ. ಈ ಈ ಭಾಗದ ಜನರಿಗೆ ನಿಜವಾಗ್ಲೂ ಅನುಕೂಲ ಆಗುತ್ತೆ. ಒಳ್ಳೆ ಕ್ವಾಲಿಟಿ ಐಟಮ್ಸು ಬೇರೆ ಕಡೆ ನೋಡಿದ್ದೀನಿ ನಾನು. ಬ್ಯಾಂಗ್ಳೂರ್ ಸೌತ್ ಕಡೆ ಸುಮಾರು ಬ್ರಾಂಚಸ್ ಇದೆ ಅಂತ ಅನ್ಸುತ್ತೆ. ಸೊ ಅಲ್ಲಿ ಯೂಶಲಿ ಶಾಪಿಂಗ್ ಮಾಡ್ಕೊಂಡು ಇಲ್ಲಿಗೆ ಬರ್ತೀವಿ. ಸೊ ನಮ್ಮ ಭಾಗದಲ್ಲಿ ಇದು ಓಪನ್ ಆಗಿದೆ ಅಂದರೆ ಅದು ಖುಷಿ ಆಗ್ತದೆ. ಸೊ ಗುಡ್ ಲಕ್. ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡಿದ್ರೆ ನಿಮಗೆ ಕಸ್ಟಮರ್ಸ್ ಬರೋದ್ರಲ್ಲಿ ಏನೂ ಪ್ರಾಬ್ಲಮ್ ಇರೋದಿಲ್ಲ. So all the best.
ಹೇಳೋ ಹಂಗಿಲ್ಲ, ನಾನು ಬಹಳ ಟೈಮಿಂದ ತಿಂತಾ ಬಂದಿದ್ದೀನಿ. ಸಿ, ನಾನೇನೋ ಇವತ್ತೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಅನ್ನೋ ಥರ ಇಲ್ಲ. ಹೋಳಿಗೆ ಮನೆ is already famous and ಇವತ್ತು ನನ್ನ ಒಂದು ಪುಣ್ಯ, ನಾನು ಇವತ್ತು ಇಲ್ಲಿ ಬಂದು ಆ, ಇದರ ಒಂದು ಓಪನಿಂಗಲ್ಲಿ ಪಾಲ್ಗೊಳ್ತಾ ಇದ್ದೀನಿ. I am very happy and congratulations sir. ಎಲ್ಲೋದ್ರಿ? Okay, ಅವ್ರ ವೈಫ್ ಇದ್ದಾರೆ. ಸೊ ಪೂಜಾ ಅವ್ರಿಗೆ ಮತ್ತು ಪ್ರಕಾಶ್ ಅವ್ರಿಗೆ ಆಲ್ the very best. ಇನ್ನು ಹೆಚ್ಚೆಚ್ಚು ಆ, ಶಾಖೆಗಳನ್ನ ಓಪನ್ ಮಾಡೋ ಹಾಗಾಗಲಿ. ಆಲ್ರೆಡಿ ಈ ಕುರ್ಕು ತಿಂಡಿಗಳೆಲ್ಲ ಸಿಕ್ಕಾಪಟ್ಟೆ ಫೇಮಸ್ಸು ಆ್ಯಂಡ್ ನಮ್ಮ ಮನೆಗಳಲ್ಲೆಲ್ಲ ದಿನನಿತ್ಯ ಏನು ಮಾಡದೇ ಇರೋದ್ರಿಂದ ನಮ್ಗಳಿಗೆ ಈಸಿ ಪಿಕ್ ಅಂತ ಹೇಳ್ಬೋದು. And at the same time taste ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಆಲ್ಮೋಸ್ಟ್ ಒಂದು ಸತಿ ಹಿಂಗೆ ಅಂಗಡಿಗೆ ಹೋದೆ ಅಂತಂದರೆ ಒಂದು ಎರಡು ಬ್ಯಾಗ್ ಫುಲ್ ಹಿಂಗೆ ತೊಗೊಂಡು ಆಚೆ ಬರೋದು ನಾನು. So I am always like that. ನಾನು ಸ್ವಲ್ಪ ತಿಂಡಿ ಎಲ್ಲ ಚೆನ್ನಾಗಿ ತಿನ್ನೋದ್ರಿಂದ ನಮ್ಮ ಮನೆಯಲ್ಲೂ ಒಂದು ಸ್ವಲ್ಪ ಸ್ವಲ್ಪ ಅವಾಗವಾಗ ಅಭ್ಯಾಸ ಮಾಡಿಸಿರ್ತೀನಿ. ಆದರೆ ನಮ್ಮಮ್ಮ ಸ್ವಲ್ಪ ಸಾಫ್ಟಾಗಿರೋ ಪೋರ್ಷನ್, ಅಂದರೆ ಆ ಥರದ ಫುಡ್ಡನ್ನು ಜಾಸ್ತಿ ಇಷ್ಟಪಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ಪಿಕ್ಕಿ ಅವ್ರ ವಿಚಾರದಲ್ಲಿ. ಬಟ್ ನನಗೆ ಹಾಗೇನಿಲ್ಲ, ನಾನು ಆಲ್ಮೋಸ್ಟ್ ಎಲ್ಲನೂ ಟ್ರೈ ಮಾಡ್ತಾ ಇರ್ತೀನಿ. Until and unless it's very like too very sweet kind of ಇರೋ ಒಂದಷ್ಟು ಒಂದು ಎರಡು ಮೂರು ಐಟಮ್ನ ಬಿಟ್ಟು ಎಲ್ಲನೂ ಚೆನ್ನಾಗಿ ತಿಂದಿರ್ತೀನಿ ನಾನು. So all the very best, ಒಳ್ಳೇದಾಗಲಿ, ಗುಡ್ ಲಕ್ ಟು you. ಇನ್ನೂ ಹೆಚ್ಚಿನ ಶಾಖೆಗಳು ಓಪನ್ ಆಗೋಂಗಾಗಲಿ. All the very best, ma'am. Thank you, thank you. And ಇಲ್ಲಿ ಹೆಗ್ಡೆ ನಗರದ ಆ, ಸುತ್ತಮುತ್ತ ಯಾರ್ಯಾರಿದ್ದೀರೋ ಎಲ್ಲರೂ ಹೋಳಿಗೆ ಮನೆಗೆ ಬನ್ನಿ. ನಿಮ್ಮ ಮನೆ ಫಂಕ್ಷನ್ಸ್ ಆಗಿರ್ಬೋದು ಅಥವಾ ನಿಮಗೆ ಸುಮ್ಮನೆ ಟೈಮ್ ಪಾಸ್ ಮಾಡಬೇಕು, ಕುರುಕು ತಿಂಡಿ ತಿನ್ನಬೇಕು ಅಂದರೆ ಆಗಿರ್ಬೋದು, ಎಲ್ಲ ಥರದ ಐಟಮ್ಸ್ ನಿಮ್ಗೆ ಇಲ್ಲಿ ಸಿಗುತ್ತೆ and you will definitely love it. Kundapura side, Udupi side, Bangaloreans ಎಲ್ಲರೂ ತಿನ್ನುವಂಥ ಎಲ್ಲ ತಿಂಡಿಗಳು ಸಿಗುತ್ತೆ. ಯಾ.
ನಮ್ಮದು ಹೋಳಿಗೆ ಮನೆ. ಹೋಳಿಗೆ ಮನೆ ಅಂದ್ರೇ ಬರೀ ಹೋಳಿಗೆದೇ ಒಂದು ವೆರೈಟೀಸ್. ಮೊದಲು ಕಾಯಿ ಹೋಳಿಗೆ, ಬೇಳೆ ಹೋಳಿಗೆ ಮಾತ್ರ ಸಿಗ್ತಾ ಇತ್ತು. ಇವಾಗ ಆಲ್ಮೋಸ್ಟ್ ಎಲ್ಲ ಕಡೆ ಒಂದು ಹದಿನೈದು ವೆರೈಟಿ ಡ್ರೈ ಫ್ರೂಟ್ಸ್ ಆಗಲಿ, ಬಾದಾಮಿ ಆಗಲಿ, ಕೋವಾ, ಪೈನಾಪಲು, ಯಾವ್ಯಾವ ಫ್ಲೇವರ್ಗಳಿದೆ, ಹಣ್ಣಿನ ಫ್ಲೇವರ್ಗಳಿದೆ, ಅದನ್ನೆಲ್ಲ ನಾವು ತಗೊಂಡು ಹೋಳಿಗೆ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ ಸರ್. ಎಲ್ಲ ಒಂದು ಸಾರಿ ಬಂದು ಟೇಸ್ಟ್ ಮಾಡ್ಬೋದು. ನಮ್ಮದು ಇದು ಒಂಬತ್ತನೇ ಬ್ರಾಂಚ್ ಓಪನ್ ಆಗ್ತಾ ಇರೋದು. ಮತ್ತು ಕುರುಕಲ್ ತಿಂಡಿಯಲ್ಲೂ ಅಷ್ಟೇ, ನಾವು ಒಳ್ಳೆಯ ಆಯಿಲಲ್ಲಿ ಮಾಡ್ತಾ ಇದ್ದೀವಿ. ಬಟ್ ಕಸ್ಟಮರ್ಗೆ ಇಷ್ಟ ಆಗುವಂಥ ಐಟಮ್ನೇ ನಾವು ಮಾಡ್ತಾ ಇದ್ದೀವಿ. ಎಲ್ಲ ಐಟಮ್ ತುಂಬ ಚೆನ್ನಾಗಿರುತ್ತೆ ಸರ್.
ಎಷ್ಟು ವರ್ಷದಿಂದ ನೀವು ಈ ಹೋಳಿಗೆ ಮನೆನ?
ನಾವು ಆ್ಯಕ್ಚುಲಿ ಫೋರ್ಟೀನ್ ಇಯರ್ಸ್ ಆಯಿತು ಸರ್. ಫಸ್ಟ್ ಬ್ರಾಂಚ್ ನಮ್ಮದು ಜಯನಗರ ನೈನ್ತ್ ಬ್ಲಾಕಲ್ಲಿ ಮಾಡಿರೋದು. ಇದು ಈಗ ಹೆಗಡೆ ನಗರದಲ್ಲಿ ಒಂಬತ್ತನೇ ಬ್ರಾಂಚ್ ಓಪನ್ ಆಗ್ತಾ ಇದೆ ಸರ್.
ಸರ್, ಎಲ್ಲೆಲ್ಲಿದೆ ಅಂತ ಹೇಳ್ಬಿಡಿ ಹಂಗೆ ಒಂದು ಮಾತು.
ಒಂದು ಹೆಗಡೆ ನ ಇದು ಜಯನಗರ, ಆಮೇಲೆ ಹನುಮಾನ್ ನಗರ, ಉತ್ತರಹಳ್ಳಿ, ಇಂದಿರಾನಗರ, ಬೇಗೂರು, ಮಾರತಹಳ್ಳಿ, ವಿದ್ಯಾರಣ್ಯಪುರ, ಇದು ಹೆಗಡೆ ನಗರ ಸರ್.
ಟ್ರೆಡಿಷನಲ್ ಆಗಿ ಮನೆಯಲ್ಲಿ ಕಾಯಿ ಹೋಳಿಗೆ, ಬೇಳೆ ಹೋಳಿಗೆ ಮಾಡ್ತಾರೆ.
ಹೌದು ಸರ್,
ತಮ್ಮಲ್ಲಿ ತುಂಬಾ ವೆರೈಟಿ ಇದೆ ಅಂತ ಹೇಳ್ಕೊಳ್ತಿದ್ರಿ.
ಹೌದು ಸರ್.
ಯಾವ ಹೋಳಿಗೆ ಅದರಲ್ಲಿ ತುಂಬಾ ಅತಿ ಹೆಚ್ಚಾಗಿ ಜನರಿಗೆ ಇಷ್ಟ ಆಗುತ್ತೆ, ಮಕ್ಕಳಿಗೆ ಇಷ್ಟ ಆಗುತ್ತೆ?
ಅತಿ ಹೆಚ್ಚ ಮಕ್ಕಳಿಗೆ ಅಂದರೆ ಚಾಕ್ಲೇಟೇ ಇಷ್ಟಪಡ್ತಾರೆ ಸರ್. ಆಲ್ಮೋಸ್ಟು ಚಾಕ್ಲೇಟ್ ಹೋಳಿಗೆ ಸರ್.
ಚಾಕ್ಲೇಟ್ ಹೋಳಿಗೆ ಇದೆಯಾ?
ಮಕ್ಕಳು ಚಾಕ್ಲೇಟ್ ಇಷ್ಟಪಡ್ತಾರೆ. ದೊಡ್ಡವರೆಲ್ಲ ಆಲ್ಮೋಸ್ಟ್ ಡ್ರೈ ಫ್ರೂಟ್ಸ್, ಬಾದಾಮಿನೇ ತುಂಬ ಇಷ್ಟಪಡ್ತಾರೆ ಸರ್. ಅದು ಆ್ಯಕ್ಚುಲಿ ಬಾದಾಮಿ ಪ್ಯೂರ್ ಬಾದಾಮಿಯಿಂದಲೇ ಮಾಡೋದು, ತುಂಬ ಚೆನ್ನಾಗಿರುತ್ತೆ.
ಮತ್ತು ಖಾರ ಐಟಮಲ್ಲಿ ಏನೇನು, ಖಾರದ ಐಟಮಲ್ಲಿ ಏನೇನಿದೆ?
ಈ ಸಿಹಿ ಐಟಮ್ ಹೇಳಿದ್ರಿ, ಖಾರದ ಐಟಮ್ನಲ್ಲಿ ಏನಿದೆ?
ಖಾರದ ಐಟಮ್ ಹೇಳಿದ್ನಲ್ಲ ಸರ್, ಎಲ್ಲ ನಮ್ಮದೆಲ್ಲ ಫ್ರೆಶ್ ಮಿಕ್ಸರ್ ಆಗಲಿ, ಸ್ಪೆಷಲ್ ಮಿಕ್ಸರ್ ಇದೆ. ಆಮೇಲೆ ಕೆಲವೊಂದು ಐಟಮ್ಗಳಿದೆ, ಅದೆಲ್ಲ ಹೇಳೋಕ್ಕೆ ಹೋದರೆ ತುಂಬ ಇರುತ್ತೆ. ಎಲ್ಲ ಐಟಮು ಚೆನ್ನಾಗಿರುತ್ತೆ, ತುಂಬ ಸಕ್ಸಸ್ಫುಲ್ ಇರುತ್ತೆ.
ಗ್ರಾಹಕರಿಗೆ ಏನಾದ್ರು ರೀಸನಬಲ್ ರೇಟ್ ಏನಾರು ಇಟ್ಟಿದ್ದೀರಾ?
ರೇಟ್ ಅಂದರೆ ಏನಾಗುತ್ತೆ ಸರ್, ನಾವು ಕ್ವಾಲಿಟಿ ಮೇಂಟೈನ್ ಮಾಡಿದಾಗ ಒಂದು ರೇಟ್ ಲೆವೆಲಾಗಿ ಇಡಬೇಕಾಗತ್ತೆ. ತುಂಬ ಲೋ ಕ್ವಾಲಿಟಿ ಕೊಡಬೇಕಾದ್ರೆ ರೇಟ್ ಡೌನ್ ಮಾಡ್ಬೋದು. ಒಂದು ಲೆವೆಲಲ್ಲಿ ಕಸ್ಟಮರ್ಗೆ ಮ್ಯಾ ಯಾವುದು ವರ್ತಾಗುವಂಥದ್ದು ರೇಟ್ ಇಟ್ಟಿದ್ದೀವಿ.